ಹಲೋ ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಆರ್ ಜೆ ವೆಂಕಟೇಶ್ ಮಾತಾಡ್ತಾ ಇದ್ದೀನಿ. Venky's Village Life YouTube ಚಾನಲ್ಗೆ <clears throat> ಸ್ವಾಗತ ಸುಸ್ವಾಗತ. ಓಕೆ ಫ್ರೆಂಡ್ಸ್, ಈಗ ಬಂದು ಬೆಳಗಿನ ಜಾವ ಒಂದು ಏಳುವರೆ ಆಗಿದೆ. ಈಗ ಬಂದು ನಾನು ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಅಂದರೆ ಈಗ ತಾನೇ ತೋಟಕ್ಕೆ ಬಂದೆ ಜಸ್ಟ್. ಅಂದರೆ ಇವತ್ತು ಸ್ವಲ್ಪ ಲೇಟ್ ಆಯಿತು, ಯಾವಕ್ಕಂತ ಹೇಳ್ತೀನಿ. ಅದಕ್ಕಿಂತ ಮುಂಚೆ ನಮ್ಮ ಕುರಿಗಳು ಬೆಳಗಿನ ಜಾವ ನಮ್ಮ ತೋಟಕ್ಕೆ ಬಂದು ನನ್ನ ಗಾಡಿ ನಿಲ್ಲಿಸಿ, ಅದಾದಮೇಲೆ ನಮ್ಮ ಕುರಿಗಳು ಮೇಕೆಗಳು ಎಲ್ಲನೂ ಒಂದು ವಿಸಿಟ್ ಮಾಡಿಕೊಂಡು ಅದಾದಮೇಲೆ ನೆಕ್ಸ್ಟ್ ಹೋಗಿ ಏನು ಕೆಲಸ ಇದೆಲ್ಲ ನೋಡೋಣ. ಓಕೆ, ಇವರೆಲ್ಲ ಮಲ್ಕೊಂಡಿದ್ದಾರೆ ಪಾಪ, ಗುಬ್ಬಚ್ಚಿ ಮರಿಗಳು ಮಲ್ಕೊಂಡು ಹಂಗೆ ಮಲ್ಕೊಂಡಿದ್ದೆ ನೋಡಿ. ಇದು <laughs> ಚಳಿ ಬೆಳ್ ಬೆಳಗ್ಗೆ, ಅದಕ್ಕೆ ಗೋಡ್ರಸ್ಕೊಂಡು ಮಲ್ಕೊಂಬಿಟ್ಟಿದ್ದಾವೆ ಪಾಪ. ಓಕೆ, ಆಲ್ಮೋಸ್ಟ್ ಏನಂದರೆ ಇವತ್ತು ನನ್ನ ತೋಟಕ್ಕೆ ಬಂದಿದ್ದೆ ಲೇಟು. ಯಾಕಂದರೆ ಏನು ಕಾಲ ಬಂತು ಅಂತೀರಾ, ಬೆಳ್ ಬೆಳಿಗ್ಗೆ ಮಳೆ ಹಿಡ್ಕೊಬಿಟ್ಟಿದೆ. ಬೆಳ್ ಬೆಳಗ್ಗೆ ಜಡಿ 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 ಈಗ ಕೂಡ ಬೀಳ್ತಾ ಇದೆ ನೋಡಿ. ನೋಡಿ ಈಗ ಕೂಡ ಬೀಳ್ತಾನೆ ಇದೆ ಜಡಿ. ಅಂದರೆ ಏನು ಕಾಲ ಬಂತೋ ಗೊತ್ತಿಲ್ಲ, ಏನು ಕಾಲ ಬಂತೋ ಗೊತ್ತಿಲ್ಲ. ಈ ಒಂದು ಟೈಮಲ್ಲಿ ಬೆ ರಾತ್ರಿ ಎಲ್ಲ ಚಳಿ, ಬೆಳಗ್ಗೆ ಹೊತ್ತೆಲ್ಲ ಬಿಸಿಲು, ಈ ಥರ ಇರಬೇಕಾಗಿರೋ ವೆದರು ಅಂಥದ್ದು ನೋಡ್ರೆ ಮೂರು ಮೂರು ದಿನಕ್ಕೂ ಮೂರು ಮೂರು ದಿನಕ್ಕೂ ಒಳ್ಳೆ ಜಡಿ ಬಂದಂಗೆ ಬರ್ತಾನೆ ಇದೆ. ಬಹುಶಃ ಈ ಮಳೆಯಿಂದಾನೇ ಈ ಭೂಮಿ ಅಂತ್ಯ ಆಗ್ಬೋದು ಅನ್ಸುತ್ತೆ. ಎರಡು ಸಾವಿರದ ಇಪ್ಪತ್ತೈದು ಈ ವರ್ಷ ಎಲ್ಲ ಮಳೆ ಬಿತ್ಕೊಂಡೇ ಇರುತ್ತೋ ಏನೋ ಕೂಡ ಗೊತ್ತಿಲ್ಲ. ಆಲ್ಮೋಸ್ಟ್ ಹೇಳ್ಬೇಕಾದ್ರೆ ಈ ವರ್ಷ ಎಲ್ಲ ಮಳೆ ಬಿತ್ಕೊಂಡೇ ಇರ್ತೈತೆ ಏನೋ ನೋಡಬೇಕು. ಅಂದರೆ ಈ ಒಂದು ಟೈಮಲ್ಲಿ ಮಳೆನೇ ಇರೋದಿಲ್ಲ. ಅಂದರೆ ಒಂದು ಗಾದೆ ಹೇಳ್ತಾರೆ, ಚಿಕ್ಕ ದೀಪಾವಳಿ ಹೋದ್ಮೇಲೆ ಅಡ್ಗೋಡೆ ಮೇಲೆ ದೀಪ ಇಟ್ಟರೆ ಮಳೆ ಬರೋಲ್ಲ ಅಂತ ಹೇಳ್ತಾರೆ ದೊಡ್ಡವರು. ಆದರೆ ಈ ವರ್ಷ ನೋಡಿ ಬೀಳ್ತಾನೆ ಇದೆ, ಬೀಳ್ತಾನೆ ಇದೆ, ಬೀಳ್ತಾನೆ ಇದೆ. ಅಂದರೆ ಚಿಕ್ಕ ದೀಪಾವಳಿ ಹೋದ್ಮೇಲೆ ಮಳೆಗಳು ಇಲ್ಲ ಅಂತಾರೆ. ಆದರೆ ಈ ಒಂದು ಟೈಮಲ್ಲಿ ಮಳೆ ಬೀಳ್ತಾನೆ ಇದೆ. ಓಕೆ, ಏನು ಮಾಡೋಕ್ಕಾಗಲ್ಲ. ಓಕೆ, ಈಗ ನಮ್ಮ ಸಂಪೂರ್ಣ ನೋಡಿಕೊಂಡು ನೆಕ್ಸ್ಟು ಇವತ್ತಿನ ದಿನ ಬಂದು ಸೊರೆಕಾಯಿ ಕೊಯ್ಯೋಕ್ಕೆ ಹೋಗಬೇಕು. ಈಗ ಸೊರೆಕಾಯಿ ಕೊಯ್ಬೇಕು, ಅದಕ್ಕೋಸ್ಕರ ಈ ಮಳೆಯಲ್ಲೇ ನಿಂತ್ಕೊಂಡು ಬರ್ತಾನೆ ಇದ್ದೀನಿ ಆಲ್ಮೋಸ್ಟು. ಓಕೆ, ಸೊರೆಕಾಯಿ ಎಲ್ಲ ಕೊಯ್ದ್ಮೇಲೆ ನೆಕ್ಸ್ಟು ನಿಮಗೆ ನಿಮ್ಮ ಜೊತೆಗೆ ನಾನು ಜಾಯ್ನ್ ಆಗ್ತೀನಿ, ಮತ್ತು ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. ಹಾಗೆ ಯಾರೆಲ್ಲ ಫಸ್ಟ್ ನಮ್ಮದು ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದಾರೆ, ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವೀಡಿಯೋ ಕೂಡ ಫಸ್ಟ್ ನಿಮಗೆ ನೋಡ್ಸ್ಕೊಂಡ್ ಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಓಕೆ, ಸೊರೆಕಾಯಿ ಎಲ್ಲ ಪ್ಯಾಕ್ ಮಾಡಿದ್ಮೇಲೆ ಮತ್ತೆ ಸಿಗ್ತೀನಿ ನಿಮಗೆ. ಓಕೆ ಫ್ರೆಂಡ್ಸ್, ಈಗ ಎಲ್ಲ ಬಾಕ್ಸ್ ಎಲ್ಲ ಪ್ಯಾಕಿಂಗ್ ಆಯಿತು. ಅಂದರೆ ಈ ಮಳೆನಲ್ಲೇ ಕಾಯಿನ ಕಟಾವು ಮಾಡಿದ್ದಾಯಿತು, ಮತ್ತು ಪ್ಯಾಕ್ ಮಾಡಿದ್ದು ಆಯಿತು.
ಓಕೆ ಫ್ರೆಂಡ್ಸ್, ಈಗ ಗಾಡಿ ಬ ಪ್ಯಾಕ್ ಮಾಡಿದ್ದು ಆಯಿತು, ಗಾಡಿ ಬಂದು ಹಾಕೊಂಡೋಗಿದ್ದು ಆಯಿತು. ಇನ್ನು ಇವತ್ತಿನ ಒಂದು ಕೆಲಸ ಮುಗೀತಂತಲೇ ಹೇಳ್ಬೋದು. ಅಂದರೆ ಬೆಳಗ್ಗೆ ಶುರು ಮಾಡಿದ್ದು ಏನಂದರೆ ಸೊರೆಕಾಯಿ, ಸೊರೆಕಾಯಿಗಿಂತ ಇನ್ನೊಂದು ಬೆಳೆ ಇಲ್ಲ. ಬೇಗ ಕಾಯಿ ಕೊಯ್ಬೋದು ಮತ್ತು ಅದನ್ನು ಬೇಗ ಬಾಕ್ಸು ಮಾಡ್ಬೋದು. ಅದರಲ್ಲಿ ಏನಂತ ಒಂದು ರಿಸ್ಕ್ ಇರೋದಿಲ್ಲ. ಆದರೆ ನಮ್ಮ ಹಾಗಲ ಗಿಡ ಇದೆ ನೋಡಿ, ಈ ಹಾಗಲ ಗಿಡಕ್ಕೆ ಸ್ವಲ್ಪ ರಿಸ್ಕ್ ಇದ್ದೇ ಇರುತ್ತೆ. ಏನಂದರೆ ಬೇಗ ಬಾಕ್ಸ್ಗಳಾಗೋದಿಲ್ವಾ. ಈ ಸೊರೆಕಾಯಿ ದಪ್ಪ ದಪ್ಪಗಿರುತ್ತೆ ಕಾಯಿ, ಅದಕ್ಕೋಸ್ಕರ ಬೇಗ ಬಾಕ್ಸ್ ಆಗಿಬಿಡುತ್ತೆ. ಮತ್ತು ಈಸಿ ಕೂಡ ಅಷ್ಟೇ. ಆದರೆ ಹಾಗಲಕಾಯಿ ಸ್ವಲ್ಪ ತಲೆನೋವು ಕೆಲಸ ಅಂತಲೇ ಹೇಳ್ಬೋದು. ಕೊಯ್ದೆಲ್ಲ ಲಾಟ್ ಹಾಕಬೇಕು, ಅದಾದಮೇಲೆ ಕ್ಲೀನಾಗಿ ಜೋಡಿಸ್ಬೇಕು, ಇಷ್ಟೊಂದು ಇದ್ದಿರುತ್ತೆ. ಓಕೆ ಅಂತ ಇಂತೂ ಈಗ ಒಂದು ಗಂಟೆ ಆಯಿತು. ಈಗ ಕೆಲಸ ಮುಗೀತು, ನಮ್ಮ ಕೆಲಸ ಮುಗೀತು. ಇನ್ನು ಏನಿದ್ರು ನಮ್ಮ ಊರು ಅಂದರೆ ಇಷ್ಟೇ ಹಾಕೊಂಡು ಮಾರ್ಕೆಟ್ಗೆ ಹೋಗೋದಿಲ್ಲ ಗಾಡಿ. ಇನ್ನು ಸುಮಾರು ಒಂದಷ್ಟು ಪಾಯಿಂಟ್ಗಳನ್ನ ಹಾಕೊಂಡು ನಮ್ಮ ಥರನೇ ಇವಾಗ ನಾವು ಸರಿಯಾಗಿ ಕಿತ್ತಿದ್ದೀರಿ, ಪಕ್ಕದಲ್ಲಿ ಬಂದು ಡಬಲ್ ಬೀನ್ಸ್ ಕಿತ್ತಿದ್ದಾರೆ. ಈ ರೀತಿ ಡಬಲ್ ಬೀನ್ಸು, ಬುಡ್ಡೆಕಾಯಿ, ಬೀನ್ಸು, ಇನ್ನೊಂದು ಮತ್ತೊಂದು ಪ್ರತಿಯೊಂದು ತರಕಾರಿನೂ ಕೂಡ ಈ ಒಂದು ಟೆಂಪೋನಲ್ಲಿ ಮಾರ್ಕೆಟ್ಗೆ ಹೋಗೇ ಹೋಗುತ್ತೆ. ಏನಂದರೆ ತರಕಾರಿನಲ್ಲಿ ಎರಡು ಹೋಗೋದಿಲ್ಲ, ಮೂರು ಹೋಗೋದಿಲ್ಲ, ಆಲೂಗಡ್ಡೆ ಮತ್ತು ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಇಷ್ಟನ್ನ ಬಿಟ್ಟು ಪ್ರತಿಯೊಂದು ಕೂ ತರಕಾರಿನೂ ಕೂಡ ಆ ಒಂದು ಟೆಂಪೋನಲ್ಲಿ ಇದೇ ಇರುತ್ತೆ. ಒಂದು ಮದುವೆಗೆ ಏನಾದರೂ ತರಕಾರಿ ಬೇಕಂದರೆ ಆ ಒಂದು ಟೆಂಪೋ ಎತ್ಕೊಂಡು ಹೋದ್ರೆ ಸಾಕು, ಆರಾಮಾಗಿ ಮದುವೆಗೆ ಐಟ್ ಮದುವೆಗೆ ಏನೇನು ಬೇಕೋ ಪ್ರತಿಯೊಂದು ತರಕಾರಿನೂ ಕೂಡ ಸಿಕ್ಬಿಡುತ್ತೆ. ಓಕೆ, ಇನ್ನು ನಮ್ಮ ಒಂದು ಕೆಲಸ ಮುಗೀತು. ಇನ್ನೇನಿದ್ರು ಸಂಜೆ ಅಂದರೆ ಇಲ್ಲಿ ಬಿಡೋದೇ ಇವರು ಒಂದು ಮೂರು ಗಂಟೆ ಹಾಗೆ ಬಿಡುತ್ತೆ ನಮ್ಮೂರು. ಇನ್ನು ತುಂಬ ಪಾಯಿಂಟ್ಗಳನ್ನೆಲ್ಲವೂ ತುಂಬ ತಪ್ಪು ತುಂಬ ಪಾಯಿಂಟ್ಗಳಿಗೆ ಹೋಗ್ಬೇಕು, ಅಲ್ಲೆಲ್ಲ ಲೋಡ್ ಮಾಡ್ಕೊಬೇಕು, ಅಲ್ಲೆಲ್ಲ ಲೋಡ್ ಮಾಡ್ಕೊಬೇಕು. ಲೋಡ್ ಮಾಡ್ಕೊಂಡಿದ್ದಾದಮೇಲೆ ಸೆಟ್. ಏನಂದರೆ ಫ್ರೆಂಡ್ಸ್, ಒಂದು ಟೇಕಲ್ಲಿ ಮಾತಾಡ್ಕೊಂಡು ಹೋಗ್ತಾ ಇರ್ತೀವಿ, ವ್ಲಾಗ್ ಮಾಡ್ತಾ ಹೋಗ್ತಾ ಇರ್ತೀವಿ. ಆದರೆ ಈ ಸೆಂಟ್ರಲ್ಲಿ ಈ ರೀತಿಯಾಗಿ ಫೋನ್ಗಳು ಬಂದು ಡಿಸ್ಟರ್ಬ್ ಆಗ್ಬಿಡುತ್ತೆ. ಓಕೆ, ನೋ ಪ್ರಾಬ್ಲಮ್, ಮತ್ತೆ ಕಂಟಿನ್ಯೂ ಮಾಡ್ತಾ ಹೋಗೋಣ. ಅಂದರೆ ಫೋನ್ ಬಂದಿದ್ದು ಮಾರ್ಕೆಟಿಂದ, ಎಷ್ಟು ಬಾಕ್ಸ್ ಆಗಿದೆ ಅಂತ ಕೇಳೋದಕ್ಕೆ ಫೋನ್ ಮಾಡಿದರು. ಅಂದರೆ ನಾವು ಇಷ್ಟು ಬಾಕ್ಸ್ ಆಗಿದೆ ಅಂತ ಹೇಳ್ಬಿಟ್ರೆ ಅಲ್ಲೂ ಕೂಡ ಅವರು ಆರ್ಡ್ರ್ ಹಿಡ್ದು ಮಡಗಿರ್ತಾರೆ. ಆರ್ಡ್ರ್ ಹಿಡ್ದು ಮಡಗಿ ನೆಕ್ಸ್ಟ್ ಗಾಡಿ ಹೋಗಿ ಸಾಕನೆ, ಐಟಮ್ ಹೋಗಿ ಸಾಕನೆ, ನೆಕ್ಸ್ಟ್ ಬಂದು ಪಾರ್ಸಲ್ ಹಂಗೆ ಹೊರ್ಟೋಗ್ಬಿಡುತ್ತೆ. ಅದಕ್ಕೋಸ್ಕರ ಅವರು ಕೂಡ ಆರ್ಡ್ರ್ ಹಿಡ್ದು ಮಡ್ಕೊಳೋದಕ್ಕೆ ಎಷ್ಟು ಬಾಕ್ಸ್ ಆಗಿದೆ ಅಂತ ಕೇಳೋ ಕೇಳ್ತಾರೆ. ಓಕೆ, ಅಂದರೆ ಪ್ರತಿಯೊಂದು ತರಕಾರಿ ಕೂಡ ಇವತ್ತಿನ ದಿನ ಡೌನ್ ಆಗಿಬಿಟ್ಟಿದೆ. ಒಂದೇ ಒಂದು ತರಕಾರಿ ಕೂಡ ಬೆಲೆ ಇಲ್ಲ, ಎಲ್ಲ ಆಲ್ರೆಡಿ ಬಿದ್ದೋಯ್ತು. ಅಂದರೆ ಯಾವುದೇ ಹಬ್ಬ ಬರಲಿ ಯಾವುದೂ ಕೂಡ ತರಕಾರಿ ಡೌನ್ ಆಗೋದಿಲ್ಲ. ಆದರೆ ಏನೋ ಗೊತ್ತು, ಆದರೆ ಈ ಒಂದು ಸಂಕ್ರಾಂತಿ ಬಂದರೆ, ಪೊಂಗಲ್ ಬಂದರೆ ಪ್ರತಿಯೊಂದು ತರಕಾರಿ ಕೂಡ ಬಿದ್ದೋಗ್ಬಿಡುತ್ತೆ. ಈಗ ಬಂದು ಬೀನ್ಸು ಇಪ್ಪತ್ತು ರೂಪಾಯಿ, ಇಪ್ಪತ್ತೈದು ರೂಪಾಯಿ, ಅಂದರೆ ಒಂಬೈನೂರು ರೂಪಾಯಿ, ಅಂದರೆ ತೊಂಬತ್ತು ರೂಪಾಯಿ, ನೂರು ರೂಪಾಯಿ ಇದ್ದಿದ್ದು ಬೀನ್ಸು ಇವತ್ತು ಇಪ್ಪತ್ತು ರೂಪಾಯಿ, ಇಪ್ಪತ್ತೈದಕ್ಕೆ ಬಂದಿದೆ. ಮತ್ತು ಸೊರೆಕಾಯಿ ಮತ್ತು ಹಾಗಲಕಾಯಿ ಮೂವತ್ತೈದು, ನಲವತ್ತು ಈ ರೀತಿಯಾಗಿದ್ದಿದ್ದು ಬರೀ ಹತ್ತು ರೂಪಾಯಿ, ಹದಿನೈದು ರೂಪಾಯಿಗೆ ಬಂದಿದೆ ಇವತ್ತಿನ ದಿನ. ಅಂದರೆ ಇದು ಪ್ರತಿ ವರ್ಷವೂ ಕೂಡ ಮಾಮೂಲಿ ಅಂತಲೇ ಹೇಳ್ಬೋದು ಈ ಒಂದು ಪೊಂಗಲ್ ಸೀಸನ್ ಬಂದರೆ. ಯಾಕಂತ ಹೇಳಿದ್ರೆ ತಮಿಳ್ನಾಡವ್ರು ಯಾರೂ ಕೂಡ ಇರೋದಿಲ್ಲ, ಎಲ್ಲ ಊರುಗಳಿಗೆ ಹೊರಟೋಗ್ತಾರೆ. ಅಂದರೆ ಅವ್ರಿಗೆ ದೊಡ್ಡ ಹಬ್ಬ ಇದು. ಸುಮಾರು ಐದು ದಿನ ಏನೋ ಮಾಡ್ತಾರೆ.
ಅವ್ರಿಗೆ ದೊಡ್ಡ ಹಬ್ಬ, ಅವರು ಇವಾಗ ಮಾರ್ಕೆಟಲ್ಲಿ ಯಾರು ಕೂಡ ಇರೋದಿಲ್ಲ, ಮತ್ತು ಪಾರ್ಸಲು ಕೂಡ ಎತ್ತೋದಿಲ್ಲ. ಅದಕ್ಕೋಸ್ಕರ ಪ್ರತಿಯೊಂದು ತರಕಾರಿ ಕೂಡ ಬಿದ್ದೋಗಿದೆ, ನೆಲ ಕಚ್ಕೊಂಡ್ಬಿಟ್ಟಿದೆ ಅಂತಲೇ ಹೇಳ್ಬೋದು. ಇನ್ನು ಇದು ಸುಧಾರಿಸ್ಕೊಳೋದಕ್ಕೆ ಸುಮಾರು ಇನ್ನೂ ಒಂದು ವಾರ ಅಥವಾ ಹದಿನೈದು ದಿನ ಬೇಕೇ ಬೇಕಾಗುತ್ತೆ ಟೈಮು. ಪ್ರತಿ ವರ್ಷವೂ ಕೂಡ ಇದು ಮಾಮೂಲಿ ಅಂತಲೇ ಹೇಳ್ಬೋದು. ಅಂದರೆ ಬೇರೆ ಹಬ್ಬ ಬಂದರೆ ಸ್ವಲ್ಪ ಖುಷಿ ಪಡ್ತೀವಿ, ಯಾಕಂತೇಳಿದ್ರೆ ರೇಟ್ ಮೂವ್ ಆಗುತ್ತೆ. ಆದರೆ ಸಂಕ್ರಾಂತಿ ಬಂದಿದೆ ಅಂತ ಸ್ವಲ್ಪ ಬೇಜಾರಾಗುತ್ತೆ ನಮಗೆ. ಯಾಕಂದರೆ ಪ್ರತಿಯೊಂದು ತರಕಾರಿ ಕೂಡ ಡೌನ್ ಆಗಿಬಿಡುತ್ತೆ, ಪ್ರತಿಯೊಂದು ತರಕಾರಿ ಕೂಡ ಡೌನ್ ಆಗಿಬಿಡುತ್ತೆ. ಈ ಒಂದು ಟೈಮಲ್ಲಿ ಸುಮಾರು ಒಂದು ಹದಿನೈದು ದಿನ ಇಪ್ಪತ್ತು ದಿನ ಯಾವುದೇ ರೀತಿಯಾಗಿ ತರಕಾರಿ ಅನ್ನೋದು ಬೆಲೆನೇ ಇರೋದಿಲ್ಲ. ಪ್ರತಿಯೊಬ್ಬ ರೈತರಿಗೂ ಕೂಡ ಈ ಒಂದು ಹಬ್ಬ ಬಂದರೆ ಬೇಜಾರಾಗ್ಬಿಡುತ್ತೆ, ಏನಕ್ಕಪ್ಪ ಬರುತ್ತೆ ಈ ಹಬ್ಬ ಅನ್ಸ್ಬಿಡುತ್ತೆ. ಯಾಕಂತ ಹೇಳಿದ್ರೆ ಇವಾಗ ನೋಡಿ, ಹಾಗಲಕಾಯಿ ನಮ್ಮದು ಲಾಸ್ಟ್ ಆಗ್ತಾ ಬಂತು, ಸೊರೆಕಾಯಿ ಇವಾಗ ಫುಲ್ ಕಾಯಿ ಅದು. ಈ ಒಂದು ಫುಲ್ ಕಾಯಿ ಟೈಮಲ್ಲೇ ರೇಟುಗಳು ಬಿದ್ದೋಗಿದೆ, ರೇಟುಗಳು ಡೌನ್ ಆಗೋಯ್ತು. ಅಂದರೆ ಇನ್ನು ಫುಲ್ ಕಾಯಿ ಸ್ವಲ್ಪ ದಿನ ಇರುತ್ತೆ, ಆ ಒಂದು ಟೈಮಲ್ಲೇ ನಾವು ದುಡ್ಡು ಮಾಡಿಲ್ಲ ಅಂದರೆ ಬೇರೆ ಟೈಮಲ್ಲಿ ಮಾಡೋಕ್ಕಾಗೋದಿಲ್ಲ. ಅದಕ್ಕೋಸ್ಕರ ಈ ಹಬ್ಬ ಬಂದರೆ ಸ್ವಲ್ಪ ಬೇಜಾರಾಗ ಆಗುತ್ತೆ. ಓಕೆ, ಏನು ಮಾಡೋಕ್ಕಾಗೋದಿಲ್ಲ. ಪ್ರತಿಯೊಬ್ಬರದ್ದು ಅಂದರೆ ನಂದೇ ಅಲ್ಲ, ಪ್ರತಿಯೊಬ್ಬರದ್ದು ಕೂಡ ತರಕಾರಿ ಎಲ್ಲ ಬಿದ್ದೋಗಿದೆ. ಇನ್ನು ಇದನ್ನು ಎದ್ದಿ ಇವಾಗ ಆಲ್ರೆಡಿ ಮಲ್ಕೊಬಿಟ್ಟಿದೆ ಬೆಲೆ ಎಲ್ಲ. ಇನ್ನು ಇದ್ದು ಓಡಾಡಬೇಕು ಅಂದರೆ ಇದು ಆಲ್ಮೋಸ್ಟ್ ಇನ್ನೊಂದು ವಾರ ಅಥವಾ ಹದಿನೈದು ದಿನ ಆದರೂ ಟೈಮ್ ಬೇಕೇ ಬೇಕಾಗುತ್ತೆ. ಓಕೆ, ಏನು ಮಾಡೋಕ್ಕಾಗೋದಿಲ್ಲ, ಹಣೆ ಬರ್ದಲ್ಲಿ ಏನು ಬರ್ದಿದೆ ಅದೇ ಕು ಅದೇ ಆಗೋದು, ಅದು ಬಿಟ್ಟು ಇನ್ನೇನು ಆಗಲ್ಲ. ಓಕೆ ಫ್ರೆಂಡ್ಸ್, ಮಧ್ಯಾಹ್ನ ಆಯಿತು. ಅಂದರೆ ಬೆಳಗ್ಗೆ ನಾನು ಸ್ವಲ್ಪ ದಿಗ್ಲು ಬಿದ್ದಿದ್ದೆ, ಏನಪ್ಪ ಮಳೆ ಬರ್ತಾ ಇದೆ ಇವತ್ತು, ಹೆಂಗಪ್ಪ ಕಾಯಿ ಕೊಯ್ಯೋದು ಮತ್ತು ಬಾಕ್ಸ್ ಮಾಡೋದು ಅಂತ. ಆದರೆ ನಮ್ಮ ಪುಣ್ಯ, ಸುಮ್ಮನೆ ಯಾವುದೋ ಒಂದೊಂದು ಸಿನ್ಕುಗಳು ಬಿತ್ಕೊಂಡು ಹೂ ಸಿನ್ಕುಗಳು ಬಿತ್ಕೊಂಡು ಕಾಲ ಕಳ್ಕೊಂಡು ಏನೋ ಹೋಯ್ತು. ಜೋರಾಗಿ ಏನಾರು ಬಂದಿದ್ರೆ ನನ್ನ ಫಜೀತಿ ಬೇಡ ಇವತ್ತು. ಯಾಕಂದರೆ ಮೊದಲೆಲ್ಲ ಬಂದು ಚೀಲದಲ್ಲಿ ನಾವು ಪ್ರತಿಯೊಂದು ತರಕಾರಿ ಕೂಡ ಹಾಕ್ತಾಯಿದ್ದು, ಆಗ ಏನು ಕೂಡ ದಿಗ್ಲಿರ್ತಾ ಇರಲಿಲ್ಲ. ಎಷ್ಟಾದರೂ ಮಳೆ ಬರಲಿ ಅಥವಾ ಮಳೆಯಲ್ಲೇ ಮೂಟೆಗೆ ನೆಂದೋಗ್ಲಿ ಏನು ಕೂಡ ದಿಗ್ಲಿರ್ತಾ ಇರಲಿಲ್ಲ. ಆದರೆ ಈಗ ಬಂದು ಎಲ್ಲ ಕಾಟನ್ ಬಾಕ್ಸ್ ಬಂದ್ಬಿಡ್ತು. ಅದೇನಾದರೂ ಒಂಚೂರು ತ್ಯಾವಾಗ ಹಾಕಿಲ್ಲ, ಬಾಕ್ಸೇ ಹೊಡೆದೋಗ್ಬಿಡುತ್ತೆ, ಬಾಕ್ಸೇ ಹೊಡೆದೋಗ್ಬಿಡುತ್ತೆ. ಅದಕ್ಕೋಸ್ಕರ ಏನಪ್ಪ ಮಾಡೋದು ಅಂತ ಸ್ವಲ್ಪ ಯೋಚನೆ ಮಾಡ್ತಿದ್ದೆ. ನಮ್ಮ ಪುಣ್ಯ ಜೋರಾಗಿ ಏನು ಮಳೆ ಬರಲಿಲ್ಲ, ಸುಮ್ಮನೆ ಹೂ ಸಿಂಕಗಳು ಬಿತ್ಕೊಂಡೇ ಇದೆ. ಓಕೆ, ಇವತ್ತಿನ ನಮ್ಮ ಒಂದು ರೋಟೀನ್ ನೋಡಿದ್ರಲ್ಲ, ಇವತ್ತಿನ ನಮ್ಮ ಒಂದು ಕೆಲಸ ಅಂದರೆ ಒಂದು ಐಟಮ್ನು ಒಂದು ತರಕಾರಿ ಮಾರ್ಕೆಟ್ಗೆ ಹೋಗ್ಬೇಕಂದ್ರೆ ರೈತ ಬೆಳಗ್ಗೆ ಎದ್ದೆ ಸಾಕನೆ ಗಾಡಿ ಬರೋವರೆಗೂ ಕೂಡ ಅಲ್ಲಿ ಕೆಲಸ ಮಾಡಬೇಕಾಗುತ್ತೆ, ಬಿಡುವಿಲ್ದಿರ. ಒಂದು ವೇಳೆ ಯಾರಾದ್ರು ನಾವು ಮಾಡಿಲ್ಲ ಅಂತ ಹೇಳಿದ್ರೆ ಟೈಮಿಂಗ್ಸ್ನ ಪಿಕಪ್ ಮಾಡೋಕೆ ಹೋಗೋದಿಲ್ಲ, ಟೈಮಿಂಗ್ಸ್ನ ಪಿಕಪ್ ಮಾಡೋಕ್ಕಾಗಲ್ಲ. ಯಾಕಂದರೆ ಬೆಳಗ್ಗೆ ಒಂದು ರೇಟ್ ಇರುತ್ತೆ, ಮಧ್ಯಾಹ್ನ ಒಂದು ರೇಟ್ ಇರುತ್ತೆ, ಸಂಜೆ ಒಂದು ರೇಟ್ ಇರುತ್ತೆ. ತರಕಾರಿ ಬೆಳಗ್ಗೆ ಎದ್ದಾಗ ಸ್ವಲ್ಪ ಟಾಪಲ್ಲಿರುತ್ತೆ ರೇಟು, ಮಧ್ಯಾಹ್ನ ಆದಾಗ ಸ್ವಲ್ಪ ಕಮ್ಮಿ ಆಗುತ್ತೆ, ಸಂಜೆ ಬಂದಾಗ ಇನ್ನೂ ಸ್ವಲ್ಪ ಕಡಿಮೆ ಆಗುತ್ತೆ. ಅದಕ್ಕೋಸ್ಕರ ಬಂದು ತರಕಾರಿ ಏನಂತ ಹೇಳಿದ್ರೆ ಗಾಡಿಗಳು ಪಿಕಪ್ ಮಾಡಬೇಕು, ಟೈಮಿಂಗ್ಸ್ನ ಪಿಕಪ್ ಮಾಡಬೇಕು. ಟೈಮಿಂಗ್ಸ್ ಪಿಕಪ್ ಮಾಡಿಲ್ಲ ಅಂದರೆ ನಮಗೆ ಲಾಸ್ ಆಗುತ್ತೆ. ಓಕೆ, ನೋಡಿದ್ರಲ್ಲ ಇವತ್ತಿನ ನಮ್ಮ ಒಂದು ವ್ಲಾಗ್. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರೋ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾತ್ರ ಮರಿಬೇಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ನಿಮಗೆ ನೋಡ್ಸ್ಕೊಂಡ್ ಬರುತ್ತೆ, ನೀವೇ ಮೊದಲಾಗಿ ನೋಡ್ಬೋದು. ಓಕೆ ಫ್ರೆಂಡ್ಸ್, ನಾಳೆ ಹೊಸ ವಿಡಿಯೋ ಇಟ್ಕೊಂಡು ಆದಷ್ಟು ಬೇಗ ನಿಮ್ಮದೇ ಬರ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Take care, bye friends.